ಊರಿನ ಶಾಲೆ ಮತ್ತು ಮಕ್ಕಳ ಶಿಕ್ಷಣ ಚಂದವಾಗಬೇಕು ಎಂದು ಗ್ರಾಮಸ್ಥರು ನಿರ್ಧರಿಸಿದರೆ ಆ ಶಾಲೆ ಹೇಗಿರಬಹುದು ಎನ್ನುವುದಕ್ಕೆ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಬಣಮಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಾದರಿಯಾಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ.
Voice over चाहिए था. Next, sorry, Kalburgi का 15th roll server.
Taluk Banami ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಕೊಠಡಿ ಪ್ರವೇಶಿಸುತ್ತಿದ್ದಂತೆ ಸಾಲಾಗಿ ಜೋಡಿಸಿದ ಹತ್ತಾರು ರೀತಿಯ ವಿಜ್ಞಾನ ಮತ್ತು ಗಣಿತ ಉಪಕರಣಗಳು, ಗ್ರಂಥಾಲಯದಲ್ಲಿ ಕುಳಿತು ಅಧ್ಯಯನ ಮಾಡುತ್ತಿರುವ ಮಕ್ಕಳು, ವಿಜ್ಞಾನದ ಉಪಕರಣಗಳನ್ನು ತೋರಿಸುತ್ತಾ ಪ್ರಾಯೋಗಿಕ ಪಾಠ ಮಾಡುತ್ತಿರುವ ಶಿಕ್ಷಕ, ಹೀಗೆ ಸರ್ಕಾರಿ ಶಾಲೆಯಲ್ಲೂ ಹೊಸತನಕ್ಕೆ ಒತ್ತು ನೀಡಲಾಗಿದೆ. ನಮ್ಮೂರಿನ ಶಾಲೆ ಮತ್ತು ಮಕ್ಕಳ ಶಿಕ್ಷಣ ಚಂದವಾಗಿರಬೇಕು. ಗಣಿತ, ವಿಜ್ಞಾನ ಇತ್ಯಾದಿ ವಿಷಯಗಳಲ್ಲಿ ಕಲಿತು ಮಕ್ಕಳು ಜಿಲ್ಲೆ ಮತ್ತು ರಾಜ್ಯದಲ್ಲಿ ಸಾಧನೆ ಮಾಡಬೇಕು ಎಂದು ನಿರ್ಧರಿಸಿದ ಗ್ರಾಮಸ್ಥರು ಸಾವಿರಾರು ರೂಪಾಯಿ ದೇಣಿಗೆ ನೀಡಿ ವಿವಿಧ ರೀತಿಯ ವಿಜ್ಞಾನ ಮತ್ತು ಗಣಿತ ಉಪಕರಣಗಳನ್ನು ಶಾಲೆಗೆ ಖರೀದಿಸಿ ಉದಾರ ಕೊಡುಗೆ ನೀಡಿದ್ದಾರೆ.